Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರತಕ್ಕಂಥ ಸುಸ್ವಾಗತ ಮತ್ತು ನಮಸ್ಕಾರಗಳು. ಕುಂಚಿಟಿಗ ಜನಾಂಗದ ಬಸಲೇನು ಕುಲದ ವಡ್ಡಗೆರೆ ತಾಲೂಕಿನಲ್ಲಿರತಕ್ಕಂಥ ವೀರನಾಗಮ್ಮ ದೇವಸ್ಥಾನಕ್ಕೆ ಈಗ ಬಂದಿದ್ದೀವಿ. ಈಗ ವೀರನಾಗಮ್ಮ ದೇವಸ್ಥಾನದ ಕಮಾನಿನಲ್ಲಿ ಇರತಕ್ಕಂಥ ಎಲ್ಲ ದೇವ ದೇವತೆಗಳ ಒಂದು ಬಣ್ಣ ಬಣ್ಣದ ಚಿತ್ತಾರ ಮಾಡಿರ್ತಕ್ಕಂಥ ಒಂದು ಕಮಾನನ್ನು ನೋಡ್ತಾ ಇದ್ರ. ಈಶ್ವರ, ಪಾರ್ವತಿ, ವಡ್ಡಗೆರೆ ವೀರನಾಗಮ್ಮ ಎಲ್ಲ ದೇವತೆಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಸುಂದರವಾದ ಬಣ್ಣ ಬಣ್ಣದ ಚಿತ್ತಾರಗಳಿಂದ ಈ ಕಮಾನನ್ನ ನಿರ್ಮಾಣ ಮಾಡಲಾಗಿದೆ. ಈ ಕ್ಷೇತ್ರದ ಹೆಗ್ಗಳಿಕೆಯನ್ನು ತೋರಿಸ್ತಾ ಇರ್ತಕ್ಕಂಥದ್ದು ಈ ಒಂದು ಕಮಾನ್ ಗೇಟ್ ಸಾಕು. ಎಡಬಲಗಳಲ್ಲಿ ದ್ವಾರಪಾಲಕಿಯರ ಒಂದು ಪುತ್ಥಳಿಯನ್ನು ಸ್ಥಾಪನೆ ಮಾಡಿದರೆ ಸುಂದರವಾಗಿ ಅಲಂಕೃತಗೊಂಡಿರ್ತಕ್ಕಂಥ ಒಳ್ಳೆ ಜಗಮಗಿಸುವ ಮೈಸೂರು ರೇಷ್ಮೆ ಸೀರೆ ಉಟ್ಟಿರ್ತಕ್ಕಂಥ ದ್ವಾರಪಾಲಕಿಯನ್ನು ನೋಡಾಯಿತು. ಈಗ ವಡ್ಡಗೆರೆ ವೀರನಾಗಮ್ಮ ದೇವಸ್ಥಾನದ ರಾಜಗೋಪುರಕ್ಕೆ ತಾವೀಗ ನೋಡ್ತಾ ಇದ್ರೆ ರಾಜಗೋಪುರ ತುಂಬಾ ಆಕರ್ಷಕವಾಗಿ ಕಾಣ್ತಾ ಇದೆ. ಅದ್ರ ಮೇಲೆ ಯಾವುದೇ ರೀತಿಯ ಪಕ್ಷಿಗಳು ಕೂಡ್ಕೋಬಾರ್ದು ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಬಲೆಗಳನ್ನು ಹಾಕಿ ರಕ್ಷಣೆ ಮಾಡಿರ್ತಕ್ಕಂಥದ್ದನ್ನ ತಾವು ನೋಡ್ತಾ ಇದ್ದೀರಾ. ಈಗ ವೀರನಾಗಮ್ಮ ದೇವಿಯ ಒಂದು ದೇವಸ್ಥಾನದ ಮುಂದೆ ನಾವು ಇದ್ದೀವಿ. ಈಗ 1, 2, 3, 4, 5, 5 ಅಂತಸ್ತಿನ ಈ ಒಂದು ವಡ್ಡಗೆರೆ ವೀರನಾಗಮ್ಮ ದೇವಸ್ಥಾನದ ಮೇಲ್ಭಾಗದಲ್ಲಿ ವಡ್ಡಗೆರೆ ವೀರನಾಗಮ್ಮ ಮತ್ತು 2 ಆನೆಗಳು ಎಡಭಾಗಗಳಲ್ಲಿ ನಮಸ್ಕಾರ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದಾರೆ. ಈಗ ಕುಂಚಿಟಿಗ ಜನಾಂಗದ ಬಸಲೆನೋರು ಕುಲದ ಹೆಣ್ಣು ದೇವತೆ ವೀರನಾಗಮ್ಮ ದೇವಿಯ ಕ್ಷೇತ್ರಕ್ಕೆ ಬಂದಿದ್ದೀವಿ. ನಾವು ಕೂಡ ಇಲ್ಲಿ ಬಂದಿದ್ವಿ. ಈಶ್ವರ, ಪಾರ್ವತಿ, ಸುಬ್ರಹ್ಮಣ್ಯ, ಗಣಪತಿ ಈ 5 ಜನರ ಒಂದು 4 ಜನರ ಒಂದು ಪುತ್ಥಳಿ ಇರತಕ್ಕಂಥ ದೇವಸ್ಥಾನದ ಗರ್ಭಗುಡಿ ಮೇಲ್ಭಾಗದಲ್ಲಿ ಈಗ ಗರ್ಭಗುಡಿಯ ಒಳಭಾಗದಲ್ಲಿ ವೀರನಾಗಮ್ಮ ದೇವಿಗೆ ಮಹಾಮಂಗಳಾರತಿಯನ್ನು ಮಾಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಈಗ ಅತ್ಯಂತ ವೈಭವಿತವಾಗಿ ಹೂವಿನಿಂದ ಅಲಂಕರಿಸಲ್ಪಟ್ಟಿರ್ತಕ್ಕಂಥ ವೈಭವದಿಂದ ಮೆರೆತಾ ಇರ್ತಕ್ಕಂಥ ವೀರನಾಗಮ್ಮ ದೇವಿಗೆ ಸಾಷ್ಟಾಂಗ ಪ್ರಣಾಮಗಳು. ಮಹಾಮಂಗಳಾರತಿಯನ್ನ ಭಕ್ತರಿಗೆ ಕೊಡ್ತಾ ಇದ್ದಾರೆ ಮತ್ತು ದೇವಿಯ ಪಾದವನ್ನು ಕೂಡ ಎಲ್ಲರ ತಲೆ ಮೇಲಿಟ್ಟು ಆಶೀರ್ವಾದ ಮಾಡ್ತಾ ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀಗ. ಇಲ್ಲಿ ವಿಶೇಷವಾಗಿ ಇವತ್ತು ಭಾನುವಾರ ಆದ್ರಿಂದ ಹೆಚ್ಚಿನ ಜನಸಂಖ್ಯೆ ಇದೆ. ವಿಶೇಷ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ನಾವೀಗ ನೋಡ್ತಾ ಇದ್ದೀವಿ. ಈಗ ಅತ್ಯಂತ ಭಕ್ತಿ ಭಾವದಿಂದ ಭಕ್ತಾದಿಗಳು ಕುಂಚಿಟಿಗ ಜನಾಂಗದ ಬಸಲೇನೂರು ಕುಲದ ಜನಾಂಗದ ಎಲ್ಲ ರೀತಿಯ ಕುಟುಂಬ ಸದಸ್ಯರು ಇಲ್ಲಿ ಬಂದು ದೇವಿಯ ಮಹಾಮಂಗಳಾರತಿಯಲ್ಲಿ ಪಾಲ್ಗೊಂಡು ತೀರ್ಥ ಪ್ರಸಾದವನ್ನು ಪಡೆದುಕೊಳ್ತಾ ಇರ್ತಕ್ಕಂಥ ದೃಶ್ಯವನ್ನೀಗ ನಾವೀಗ ನೋಡ್ತಾ ಇದ್ವಿ. ಈಗ ಬಸಲೇನು ಕುಲದ ಅತ್ಯಂತ ಸತ್ಯಯುತವಾದ ಸತ್ಯವಾದ ದೇವತೆ ವೀರನಾಗಮ್ಮ. ಇಲ್ಲಿ ಬಂದಿರತಕ್ಕಂಥವರು ಹಲವಾರು ರೀತಿಯ ಕೋರಿಕೆಗಳನ್ನ ಸಲ್ಲಿಸ್ತಾರೆ. ಮದುವೆ ಆಗದೆ ಇದ್ದವರು, ಮಕ್ಕಳಾಗದೆ ಇದ್ದವರು ಮತ್ತು ಕುಟುಂಬದ ಸಮಸ್ಯೆ ಇರ್ತಕ್ಕಂಥವ್ರು ಮತ್ತು ಹಣಕಾಸಿನ ಸಮಸ್ಯೆ ಇರ್ತಕ್ಕಂಥವ್ರು, ವ್ಯಾಪಾರ ವ್ಯವಹಾರ ಮನೆ ಮಠಗಳ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಬಂದು ದೇವಿಗೆ ಪ್ರಾರ್ಥನೆ ಸಲ್ಲಿಸ್ತಾರೆ. ತಾವೀಗ ನೋಡ್ತಾ ಇದ್ರೆ ಈಗ 7 ಎಡೆಗಳ ನಾಗರಾಜನ ಕವಚದಿಂದ ಕಿರೀಟಧಾರಿ ಆಗಿರ್ತಕ್ಕಂಥ ಈ ವೀರನಾಗಮ್ಮ ದೇವಿಯ ಒಂದು ಅದ್ಭುತ ರೂಪವನ್ನೀಗ ನಾವೀಗ ನೋಡ್ತಾ ಇದ್ದೀವಿ. ಈಗ ಎರಡು ಕಣ್ಣು ಸಾಲದು ದೇವಿಯನ್ನು ನೋಡೋದಕ್ಕೆ. ನಾನು ಆದಿತ್ಯ ಲೋಕೇಶ್, ನನಗೀಗ 66 ವರ್ಷ. ನಮ್ಮ ತಂದೆ ಟೀಚರ್ ಎನ್ ನಾಗಣ್ಣ ಅವರು ಮತ್ತು ತಾಯಿ ಕಮಲಮ್ಮ ಮೈಸೂರಿನವರು, ಮೂಲತಃ ಮೈಸೂರಿನವರು. ನಾವು ಮುಖ್ಯವಾಗಿ ನಮ್ಮ ಗಂಡು ದೇವರಾಗಿರ್ತಕ್ಕಂಥ ಕದ್ರಿ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗೋಕ್ಕಾಗಿರಲಿಲ್ಲ. ನಾನು ಮದುವೆ ಆದಮೇಲೆ ನನಗೆ ಹುಟ್ಟಿರ್ತಕ್ಕಂಥ ಒಬ್ಬ ಮಗಳು ಪೂಜಾ, ಅವಳ ಹುಟ್ಟಿದ ಮೇಲೆ ನಾವು ದೇವರಿಗೆ ಹೋಗ್ಬೇಕು ಅಂದ್ಬಿಟ್ಟು ಕದ್ರಿ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು ಬಂದಿದ್ವು. ಆಮೇಲೆ ಹೆಣ್ಣು ದೇವತೆ ವೀರನಾಗಮ್ಮ ದರ್ಶನಕ್ಕೆ ಹೋಗ್ಬೇಕು ಅಂತ ಬಹಳ ಪ್ರಯತ್ನ ಪಟ್ಟಿದ್ದು, ಆಗಿರಲಿಲ್ಲ. ಆಮೇಲೆ ನಮ್ಮ ಮಗಳಿಗೆ ಮದುವೆ ಆಯಿತು. ಬಾದಪ್ಪ ದಾಬಸ್ಪೇಟೆಯ ಬಳಿ ಇರತಕ್ಕಂಥ ಹೆಗ್ಗುಂದ ಕಡೆಯಿಂದ ಗಂಡು ಬಂದಿದ್ರಿಂದ ನಮಗೆ ಮದುವೆ ಮಾಡಿಕೊಟ್ಟಿದ್ರಿಂದ ಅಲ್ಲಿಯ ಸ್ಥಳಗಳು ಪರಿಚಯ ಆಯಿತು. ನಮ್ಮ ಅಳಿಯರ ದೆಸೆಯಿಂದ ಇಂದು ವೀರನಾಗಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವರ ದರ್ಶನ ಮಾಡ್ತಾ ಇದ್ದೀವಿ. ತುಂಬಾ ಸಂತೋಷವಾಯಿತು ನಮಗೆ, ಆನಂದ ಬಾಷ್ಪ ದೊರೆತು. ನಮ್ಮ ತಂದೆ ಕಾಲದಿಂದ, ನಮ್ಮ ತಾಯಿ ಕಾಲದಿಂದ, ನನ್ನ ಕಾಲದಿಂದನೂ ಕೂಡ ಇಲ್ಲಿ ದೇವಸ್ಥಾನಕ್ಕೆ ಬರೋಕ್ಕಾಗಿರಲಿಲ್ಲ. ಈಗ ನನಗೆ 66 ವರ್ಷ. ಈಗ ದೇವಿ ದರ್ಶನ ಮಾಡೋಕ್ಕೆ ಅನುಗ್ರಹ ಸಿಕ್ಕಿದ್ರೆ ನಿಮಗೆ ಹೆಣ್ಣು ದೇವತೆ ಪೂಜೆ ಮಾಡಬೇಕು, ತುಂಬಾ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ಆದ ಕಾರಣದಿಂದ ನಾವು ಇವತ್ತು ಹೆಣ್ಣು ದೇವತೆ ದರ್ಶನ ಬಂದಿದ್ದೀವಿ. ನಮಗೆ ಹೃದಯ ತುಂಬಿ ಬಂದಿದೆ. ಹೆಣ್ಣು ದೇವತೆ ದರ್ಶನ ಮಾಡಿರ್ತಕ್ಕಂಥ ವೀರನಾಗಮ್ಮ ದರ್ಶನ ಮಾಡಿದ್ರೆ ನಮಗೆ ತುಂಬಾ ಸಂತೋಷವಾಗಿದೆ. ಇಲ್ಲಿ ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನು ನೋಡಿ ತುಂಬಾ ಸಂತೋಷವಾಯಿತು. ತುಂಬಾ ಅಭಿವೃದ್ಧಿ ಆಗಿರ್ತಕ್ಕಂಥ ದೇವಸ್ಥಾನ ನೋಡಿ ಸಂತೋಷವಾಯಿತು. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳು ಕೂಡ ದೇವಿ ಕೇಳಿದ ವರಗಳನ್ನು ಕೊಟ್ಟು ಅವರನ್ನು ಕಾಪಾಡಿದ್ದಾರೆ ಅಂತ ಈ ಪೂರೈತರು ನಮಗೆ ಗೊತ್ತಾಯ್ತು. ನಮಗೂ ಕೂಡ ಬಹಳ ಸಂತೋಷ ಆಯಿತು. ಈ ವೀರನಾಗಮ್ಮ ದೇವಸ್ಥಾನದ ಗರ್ಭಗುಡಿಯ ಹೊರಭಾಗಕ್ಕೆ ಬಂದಿದ್ದೀವಿ, ಪ್ರಾಂಗಣಕ್ಕೆ ಬಂದಿದ್ದೀವಿ. ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಸೀಲಿಂಗ್ ಅಂತ ಕೂಡ ತಾವು ನೋಡ್ತಾ ಇರ್ಬೋದು. ಹೊರಾಂಗಣದಲ್ಲಿ ಸುಮಾರು ನೂರಾರು ಜನ ಕುತ್ಕೊಟ್ಟು ಜಾಗ ಇದೆ. ಇಲ್ಲಿ ತುಂಬಾ ಸ್ವಚ್ಛವಾಗಿರ್ತಕ್ಕಂಥ ದೇವಸ್ಥಾನ ಇದು.
ನಮಗೆ ಈಗ 66 ವಯಸ್ಸಿನಲ್ಲಿ ದೇವಿ ದರ್ಶನ ಮಾಡೋಕ್ಕೆ ಅವಕಾಶ ಕೊಟ್ಟಿರೋದಕ್ಕೆ ಆ ದೇವಿಗೆ ಅನಂತ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತೀವಿ. ಸಾಧ್ಯವಾದಾಗೆಲ್ಲ ನಾವು ದಾಬಸ್ಪೇಟೆಗೆ ನಮ್ಮ ಅಳಿಯಾರ ಊರಿಗೆ ಬಂದಾಗ ಖಂಡಿತವಾಗಿ ಹೀಗೆ ನಾವು ವೀರನಾಗಮ್ಮ ದೇವಸ್ಥಾನಕ್ಕೆ ಖಂಡಿತ ಬಂದು ದೇವಿಯ ಸೇವೆ ಮಾಡ್ತೀವಿ, ದೇವಿಯ ದರ್ಶನವನ್ನು ಪಡ್ಕೊಂಡು ಹೋಗ್ತೀವಿ, ಪುನೀತರಾಗ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ದೇವಸ್ಥಾನದ ಒಂದು ವಿಮಾನ ಗೋಪುರ, ರಾಜಗೋಪುರವನ್ನು ತಾವೀಗ ನೋಡ್ತಾ ಇದ್ದೀರಾ. ಪಕ್ಷಿಗಳು ಬಂದು ಕುತ್ಕೊಳ್ದೇ ಇರಲಿ, ಗಲೀಜು ಮಾಡದೇ ಇರಲಿ ಅಂದ್ಬಿಟ್ಟು ನೆಟ್ಟಾಕಿದ್ದಾರೆ. ಅದ್ರ ಪಕ್ಕದಲ್ಲೇನೆ ಕೂಡ ತಾಯಿ ಮುದ್ದಮ್ಮ ದೇವಿಯ ಒಂದು ದೇವಸ್ಥಾನ ಕೂಡ ಇದೆ. ತಾಯಿ ಮುದ್ದಮ್ಮ ದೇವಿಯನ್ನು ಕೂಡ ಪೂಜೆ ಮಾಡ್ತಾ ಇರ್ತಕ್ಕಂಥ ನಮ್ಮ ಕುಲ ಬಾಂಧವರು ಕೂಡ ಇದ್ದಾರೆ. ಈಗ ತಾಯಿ ಮುದ್ದಮ್ಮನ ಪೂಜೆ ಮಾಡ್ತಕ್ಕಂಥ ಕುಲ ಬಾಂಧವರು ತಾಯಿ ಮುದ್ದಮ್ಮ ಅವ್ರನ್ನ ಪೂಜೆ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನೀಗ ತಾವೀಗ ನೋಡ್ತಾ ಇದ್ದಾರೆ. ನನಗಂತೂ ಕೂಡ ಬಹಳ ಸಂತೋಷವಾಗಿದೆ, ಹೃದಯ ತುಂಬಿ ಬಂದಿದೆ. ಸುಮಾರು 180 ವರ್ಷಗಳಿಂದ ನಾವಿಲ್ಲಿ ಈ ದೇವಿ ದರ್ಶನ ಮಾಡೋಕ್ಕೆ ಆಗಿರಲಿಲ್ಲ, ಇವತ್ತು ದರ್ಶನ ಮಾಡಿದ್ವಿ. ಹೊರಗಡೆ ಇಲ್ಲಿ ಪೂಜಾ ಪುನಸ್ಕಾರಗಳ, ಪೂಜಾ ಸಾಮಗ್ರಿಗಳು ಇಟ್ಕೊಂಡಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀರಿ. ಈಗ ಇದು ಸಿಟಿಯಿಂದ ತುಂಬಾ ದೂರ ಇದೆ, ಅದರಿಂದ ಜನಸಂಖ್ಯೆ ಬಹಳ ಕಮ್ಮಿ ಇದೆ. ಆದ್ರೆ ಉತ್ಸವದಲ್ಲಿ ಹೆಚ್ಚಿನ ಜನಸಂಖ್ಯೆ ಇರುತ್ತೆ. ತುಂಬಾ ಅದ್ದೂರಿಯಾಗಿ ರಥೋತ್ಸವ ಕೂಡ ಎಲ್ಲ ನಡೆಯುತ್ತೆ. ಇಲ್ಲಿ ಬಾಲಕಿಯರಿಗೆ ಬಳೆ ತೋಡ್ತಾ ಇರ್ತಕ್ಕಂಥದ್ದು, ಪೂಜಾ ಸಾಮಗ್ರಿ ಮಾಡ್ತಾ ಇರ್ತಕ್ಕಂಥದ್ದು, ಇಲ್ಲಿ ದೇವರ ದರ್ಶನಕ್ಕೆ ಬಂದಿರತಕ್ಕಂಥ ಬಸಲೆನೋರು ಕುಲದ ಕುಟುಂಬದವರು ಬಂದು ಮೊಮ್ಮಕ್ಕಳಿಗೆ ಬಳೆಯನ್ನು ತೋರಿಸ್ತಾ ಇರ್ತಕ್ಕಂಥದ್ದು, ತಾಯಿ ಮಗಳು ಮತ್ತು ಅಳಿಯಂದಿರು ಇಬ್ಬರು ಮಕ್ಕಳು ಇರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಈಗ ನಾನು ಆದಿತ್ಯ ಲೋಕೇಶ್ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ದೇವಸ್ಥಾನಕ್ಕೆ ಬಂದು ನನಗೆ ತುಂಬಾ ಸಂತೋಷವಾಗಿದೆ. ಅತ್ಯದ್ಭುತವಾದ ಆನಂದವನ್ನು ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಇದಾಗಿದೆ. ಎಂದು ನೋಡಿಲ್ಲದೆ ಇರತಕ್ಕಂಥ ಈ ದೇವಸ್ಥಾನವನ್ನ ಇವತ್ತು ನಮ್ಮ ಸ್ವಂತ ತಾಯಿಯನ್ನು ನೋಡಿದಷ್ಟು ನಮಗೆ ಸಂತೋಷವಾಗ್ತಾ ಇದೆ. ಆದ್ರಿಂದ ಈ ದೇವಿಗೆ ಇವತ್ತು ನಮಗೆ ದರ್ಶನ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಶ್ರೀ ವೀರನಾಗಮ್ಮ ದೇವಿಗೆ ಸಾಷ್ಟಾಂಗ ಪ್ರಣಾಮಗಳು, ಅನಂತ ಅನಂತ ಪ್ರಣಾಮಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ. ತುಂಬಾ ನನಗೆ ಆನಂದ ತುಳಿತವಾಗಿಂದ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ನಾನು ಸರ್ಚ್ ಮಾಡಿದಾಗ ಇದರಲ್ಲಿ ಯಾವುದು ನಿಮಗೆ ವಿಡಿಯೋ ಸಿಕ್ಕಿಲ್ಲ, ಬರೀ ಸ್ಟಿಲ್ ಫೋಟೋಗಳು ಮಾತ್ರ ಸಿಕ್ತು. ನಾನು ಯೂಟ್ಯೂಬರ್ ಆದ್ರಿಂದ ಇಲ್ಲಿ ಬಂದು ವಿಡಿಯೋವನ್ನು ಮಾಡಿ ನಮ್ಮ ದೇವಿಗೆ ತನ್ನ ಕೈಲಾಗಿರ್ತಕ್ಕಂಥ ಒಂದು ಸೇವೆಯನ್ನು ಸಲ್ಲಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಇಲ್ಲಿ ವಿಡಿಯೋವನ್ನು ಮಾಡಿದ್ದೀನಿ. ಈ ವಿಡಿಯೋವನ್ನು ಎಲ್ಲರೂ ಕೂಡ ನೋಡಿ ಒಂದು ಕಾಪಿಯನ್ನು ಇಟ್ಕೊಳ್ಳಿ ತಾವು. ಹೆಣ್ಣು ದೇವತೆ ಬಹಳ ಮುಖ್ಯ. ಮನೆ ಅಭಿವೃದ್ಧಿ ಆಗ್ಬೇಕಾದ್ರೆ, ಹಣಕಾಸು ಅಭಿವೃದ್ಧಿ ಆಗ್ಬೇಕಾದ್ರೆ, ಕುಟುಂಬ ಅಭಿವೃದ್ಧಿ ಆಗ್ಬೇಕಾದ್ರೆ ವೀರನಾಗಮ್ಮ ದೇವಿ ಅತ್ಯಂತ ಮುಖ್ಯವಾಗಿದೆ. ತಂದೆ ತಾಯಿ ಎಲ್ಲರೂ ಕೂಡ ಇಲ್ಲಿ ಬಂದು ಸೇವೆ ಮಾಡಬೇಕು. ವಿಶೇಷವಾಗಿರುತ್ತೆ ಉತ್ಸವ ಕಾಲದಲ್ಲಿ ಒಂದು ಬ್ಯಾನರ್ ಹಾಕಿರ್ತಕ್ಕಂಥದ್ದು ಕೂಡ ತಾವು ನೋಡ್ತಾ ಇದ್ದೀರ. 7 5 ಕಳಸಗಳುಳ್ಳ.
ಇದು ನನ್ನ ಹೆಸರು ವಿ ಶಿವಕುಮಾರ್ ಸ್ವಾಮಿ ಅಂತ, ಪ್ರಧಾನ ಅರ್ಚಕರು. ಈ ವಡ್ಡಗೆರೆ ವರಪುರ ಸುಕ್ಷೇತ್ರ ವಡ್ಡಗೆರೆ.
ಇದು ವೀರನಾಗಮ್ಮ ದೇವಸ್ಥಾನ ಅಂತೇಳಿ. ಇದು ಮೂಲ ಬಂದು ವರಂಗಲ್ನಿಂದ ವಲಸೆ ಬಂದಿರೋದು. ಇದು 800 ವರ್ಷಗಳ ಇತಿಹಾಸ ಅಂತ ಹೊಂದಿರೋ ಅಂತ ದೇವಸ್ಥಾನ. ಆದ ಕಾರಣ ಇವರು ವರಂಗಲ್ಲಿಂದ ಬರ್ಬೇಕಾದ್ರೆ ತಂದೆ ತಾಯಿ ಬಂದು ಅವರಿಂದ ಅವ್ರ ಮಕ್ಕಳಿಗೆ ವೀರ್ಕೇತ್ರಾಯ, ಉಲ್ಪೆನೀರಾಯ, ಉದ್ದಿಗ್ರಾಯ ಅಂತ ಹೇಳಿ ಅವ್ರಿಗೆ 3 ಜನ ಮಕ್ಕಳು. ಅವ್ರು ಹುಟ್ಟಬೇಕಾದ್ರೆ 12 ವರ್ಷ ಗರ್ಭದಲ್ಲಿದ್ದು ಬೆನ್ನಲ್ಲಿ ಹುಟ್ಟು ಬಂದಿರೋರು ವೀರ್ಕೇತ್ರಾಯ ಅನ್ನೋರು. ಅವ್ರ ಮಗನೇ ವೀರನಪ್ಪ ಅಂತ ಹೇಳಿ, ಅವರು ಹೆಂಡ್ತಿನೇ ವೀರನಾಗಮ್ಮ ಅಂತ. ಇವ್ರಿಗೂ ತುಂಬಾಡಿ ಮಲ್ಲನಾಯಕನಿಗೂ ಯುದ್ಧ ನಡೆದಾಗ ಮೋಸದಿಂದ ವೀರನಾಗಪ್ಪನ ಕೊಲೆ ಮಾಡಿದ್ಕೆ ಅವಾಗ ವೀರನಾಗಮ್ಮ 12 ವರ್ಷ ಕೈಲಾಸದಲ್ಲಿ ತಪಸ್ ಮಾಡಿ ಶಿವಪಾರ್ವತಿಯರಿಂದ ಹೊರ ಪಡ್ಕೊಂಡು ಇಲ್ಲಿ ಅಗ್ನಿ ಪ್ರವೇಶ ಆಗಿರೋ ಅಂತ ಜಾಗ ಇದು. ಇದು ಮೂಲ ಬಂದು ಎಲ್ಲಾ ಕುಂಚಿಟಿಗರ ಕೇಂದ್ರ ಬಿಂದು ಆಗಿದೆ. ಜೊತೆಯಲ್ಲಿ ಎಲ್ಲಾ ಕ್ಯಾಸ್ಟ್ನವರು ನಡ್ಕಂತಾರೆ ಇಲ್ಲಿ.
ಇಲ್ಲಿ ಮುಖ್ಯವಾಗಿ ಯಾವ ಕುಂಚಿಟಿಗರ ಯಾವ ಕುಲದವರ ಬಸವೇಶ್ವರ ದೇವರ ದೇವತೆ ಹೆಣ್ಣು ದೇವತೆ ಆಗಿದೆ.
ಬಸ್ಲೇನವ್ರ ಬಸ್ಲೇನವರ ದೇವತೆ.
ಈ ದೇವತೆ ವಿಶೇಷ ಬಗ್ಗೆ ಮಾತು ಹೇಳ್ತಾನೆ.
ವಿಶೇಷ ಅಂದ್ರೆ
ವಿಶೇಷ ಅಂದ್ರೆ ದೇವರು ಏನಕ್ಕೆ ಪ್ರಸಿದ್ಧಿಯಾಗಿದೆ, ಬಂದು ಪೂಜೆ
ಇದು ವರಪುರ ಅಂತ ಹೇಳಿ ಎಲ್ಲರಿಗೂ ಬಂದವ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಅವಾಗ ವೀರನಾಮ ತಥಾಸ್ತು ಅಂತ ಮಾಡಿ ಇದ್ ಮಾಡಿರೋದು. ಅದರಿಂದ ಇಲ್ಲಿ ಬಂದಿರೋರು ಯಾರು ಏನ್ ಕೆಟ್ಟೋಗಿಲ್ಲ, ಎಲ್ಲ ಚೆನ್ನಾಗಿ ಅವ್ರು
ಈ ಮಕ್ಕಳ ಮೇಲೆ ಆಗಿರತಕ್ಕ ಮನೆ ಮನೆ ಮಠ ಕಟ್ಟಬೇಕಂತ, ಮದುವೆ ಮುಂದೆ ಆಗ್ಬೇಕಂತ ಆಗಿರೋರು ಎಲ್ಲರಿಗೂ ಅನುಕೂಲ ಆಗಿದೆ.
ಆಗಿರ್ತಕ್ಕಂಥ ಎಲ್ಲಾರು ಅದನ್ನೆಲ್ಲ ಆಗಿದೆ. ಆಗಿದೆ ಆಗಿದೆ, ಎಲ್ಲರಿಗೂ ಅನುಕೂಲ ಆಗಿದೆ. ಅನುಕೂಲ ಆಗಿರೋದಕ್ಕೆ ಎಲ್ಲರೂ ಇಷ್ಟೊಂದು ಪ್ರಬುದ್ಧಮಾನಕ್ಕೆ ಬಂದಿರೋದು. ಇಲ್ಲಿ ಯಾವುದೇ ವಿಧವಾದಂತ ಮೋಸ ವಂಚನೆ ಯಾವುದೇ ವಿಧವಾದಂತ ಯಾವುದು ಇಲ್ಲ. ಜೊತೆಯಲ್ಲಿ ಇದು ಮುಜರಾಯಿ ಟೆಂಪಲ್ಲು, ಜೊತೆಯಲ್ಲಿ ನಮ್ಮ ಟ್ರಸ್ಟ್ನವರು ಸೇರ್ಕೊಂಡು ಎಲ್ಲರೂ ಸೇರ್ಕೊಂಡು ಊರ್ನವ್ರು ಗ್ರಾಮಸ್ಥರು ಎಲ್ಲ ಸೇರ್ಕೊಂಡು ಇಷ್ಟು ಮಟ್ಟಿಗೆ ಜೀರ್ಣೋದ್ಧಾರ ಮಾಡಿದ್ದೀವಿ.
ಧನ್ಯವಾದಗಳು ಸರ್.
800 ವರ್ಷಗಳ ಇತಿಹಾಸವುಳ್ಳ ಈ ದೇವಸ್ಥಾನ ಮತ್ತು ಈ ವೀರನಾಗಮ್ಮ ದೇವಿಯ ದರ್ಶನವನ್ನು ಮಾಡ್ತಾ ಇರತಕ್ಕಂಥದ್ದು ಬಹಳ ಸಂತೋಷ ಮತ್ತು ಆನಂದ ತಂದಿದೆ. ಎಲ್ಲ ಕುಲದವರು ಕೂಡ ತಕ್ಷಣ ದೇವಿಯ ದರ್ಶನ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.